ನೀರು ಜೀವಜಲ, ಅದನ್ನು ಸಂರಕ್ಷಿಸಬೇಕಾದುದು ಪ್ರತಿಯೊಬ್ಬರ ಕರ್ತವ್ಯ. ವಿಶ್ವದ ಸಮಸ್ತ ಜೀವತಂತುಗಳಿಗೆ ಜೀವತಂತುವೇ ಈ ಜಲ. 700 ಕೋಟಿ ಮಾನವ ಪ್ರಾಣಿಗಳು ಮತ್ತು ಅದೆಷ್ಟು ಲೆಕ್ಕವಿರದ ಸಂಖ್ಯೆಯ ಮಾನವೇತರ ಜೀವಿಗಳಿಗೆ ನೀರು ಜೀವನಾಧಾರ. ಮಾನವನ ದೇಹದ ಒಟ್ಟು ತೂಕದಲ್ಲಿ 60% ರಿಂದ 65% ಭಾಗ ನೀರೇ ಎಂಬುದು ವೈಜ್ಞಾನಿಕ ಸತ್ಯ. ಮಾನವನಿರಬಹುದು, ಇತರೆ ಪ್ರಾಣಿ ಪಕ್ಷಿಗಳಿರಬಹುದು, ಇಲ್ಲವೇ ಸಸ್ಯ ಸಂಕುಲವಿರಬಹುದು, ಇವೆಲ್ಲದಕ್ಕೂ ನೀರು ಅತ್ಯಮೂಲ್ಯ. ಮನುಷ್ಯನು ಊಟ, ತಿಂಡಿ ಹಾಗೂ ನಿದ್ರೆ ಇಲ್ಲದೆ ಜೀವಿಸಬಲ್ಲ. ಆದರೆ ಬದುಕಿನ ಅವಿಭಾಜ್ಯ ಅಂಗವಾದ ಗಾಳಿ ಮತ್ತು ನೀರಿಲ್ಲದೆ ಬದುಕುವುದು ಕಷ್ಟ ಸಾಧ್ಯ. ಪ್ರತಿ ವರುಷ ಮಾರ್ಚ್ 22ರಂದು ವಿಶ್ವದಾದ್ಯಂತ ವಿಶ್ವ ಜಲದಿನವನ್ನಾಗಿ ಆಚರಿಸಲಾಗುತ್ತದೆ. ಆ ಮೂಲಕ ನೀರಿನ ಕೊರತೆಯ ಬಗ್ಗೆ ಜನಸಾಮಾನ್ಯರಲ್ಲಿ ಜಾಗೃತಿ ಮೂಡಿಸುವುದೇ ಈ ಆಚರಣೆಯ ಮುಖ್ಯ ಉದ್ದೇಶ.
ಪ್ರತಿನಿತ್ಯ ಆಹಾರದಲ್ಲಿ ಬಳಸಲ್ಪಡುವ ಈರುಳ್ಳಿ ನಮ್ಮ ರಾಜ್ಯದ ಒಂದು ಪ್ರಮುಖ ವಾಣಿಜ್ಯ ಬೆಳೆ. ಈರುಳ್ಳಿಯಲ್ಲಿ ಬೆಲೆಯ ಏರಿಳಿತ ಸಹಜವಾಗಿರುವುದರಿಂದ ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದು ಅತಿ ಮುಖ್ಯ. ಅದರಲ್ಲಿ ಬೀಜೋತ್ಪಾದನೆಯು ಒಂದಾಗಿರುವುದರಿಂದ ಇತ್ತೀಚೆಗೆ ಚಿಪ್ಪಿನಕೆರೆ ಗ್ರಾಮದಲ್ಲಿ ಈರುಳ್ಳಿ ಬೀಜೋತ್ಪಾದನೆ ಕುರಿತು ಕ್ಷೇತ್ರೋತ್ಸವ ಆಯೋಜನೆಗೊಂಡಿತ್ತು. ಪ್ರಾಯೋಗಿಕ ಮಾಹಿತಿಯನ್ನು ರೈತರಿಗೆ ನೀಡಲೆಂದೇ ಕ್ಷೇತ್ರೋತ್ಸವದಲ್ಲಿ ಪ್ರಾತ್ಯಕ್ಷಿಕೆಗಳನ್ನು ನಿರ್ಮಿಸಲಾಗಿತ್ತು. ಹಿರಿಯೂರು ಕೆವಿಕೆಯ ಮುಖ್ಯಸ್ಥರಾದ ಡಾಕ್ಟರ್ ಓ ಕುಮಾರ ಅವರು ರೈತರಿಗೆ ವೈಜ್ಞಾನಿಕವಾಗಿ ಈರುಳ್ಳಿ ಬೀಜೋತ್ಪಾದನೆ ಮಾಡುವುದರ ಕುರಿತು ಮಾಹಿತಿ ಹಂಚಿದರು.
ಸೊ ಒಂದೇನಂದ್ರೆ, ಈ ವರ್ಷ ನಾವು ಒಟ್ಟಾರೆ 10 ಜನಕ್ಕೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅಂದರೆ ಬೀಜೋತ್ಪಾದನೆ ಮಾಡ್ತಕ್ಕಂಥದ್ದನ್ನ ನಾವು ಹೆಚ್ಚು ಉತ್ತೇಜನ ಕೊಡಲಿಕ್ಕೆ ಬೀಜನ ನಾವು ಈ ತಾಯಿ ಬೀಜನ ನಾವು ಈ DOGR ಪುಣೆಯಿಂದ ತಂದು 10 ಜನ ರೈತರಿಗೆ, ಪ್ರತಿ ಒಬ್ಬ ರೈತರಿಗೆ 5-5 kg ನಾವು ಬೀಜನ ಕೊಟ್ಟಿದ್ದೀವಿ. ಆ ಬೀಜನ ತಗೊಂಬಂದು ಫಸ್ಟ್ ಮುಂಗಾರಲ್ಲಿ ಗೆಡ್ಡೆ ಮಾಡಿಕೊಂಡು, ಗೆಡ್ಡೆ ತಗೊಂಡು ಅದಾದಮೇಲೆ ಹಿಂಗಾರಲ್ಲಿ ಅದನ್ನು ಗೆಡ್ಡೆ ಆಯ್ಕೆ ಮಾಡಿ ಮತ್ತೆ ಬೀಜಕ್ಕೆ ಹಾಕ್ತಕ್ಕಂಥ ಎರಡು ಪದ್ಧತಿ. ಇದು ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ, ಎರಡು ಸೀಸನ್ ಬೇಕಾಗುತ್ತೆ, ಎರಡು ಹಂಗಾಮಿನಲ್ಲಿ ಇದನ್ನು ಮಾಡ್ತಕ್ಕಂಥದ್ದು. ಒಟ್ಟಾರೆ ಏನಂದರೆ ನಾವು ಬರೇ ಈರುಳ್ಳಿ ಬೆಳೆದ್ರೆ ಒಂದು ಎಕರೆಗೆ ಎಷ್ಟು ಬರುತ್ತೆ? ಸರ್ವೇ ಸಾಮಾನ್ಯ 20 kg, 20 ರೂಪಾಯಿ kg ಆದರೂ ನಿಮಗೆ ಒಂದು ಕ್ವಿಂಟಲ್ಗೆ 2,000 ಬರುತ್ತೆ. 2,000 ಅಂದರೆ ಒಂದು 30-35 ಟನ್ ಅಂದರು ನಮ್ಮ ಮಾಂತೇಶ್ ಅವರು. ಎಷ್ಟು ಬರುತ್ತೆ ಅಂದಾಜು ಅಂದರೆ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನಮಗೆ 1ರಿಂದ 1.5 ಲಕ್ಷ ದುಡ್ಡು ಸಿಗುತ್ತೆ. ಅಂದರೆ ಖರ್ಚೆಲ್ಲ ತೆಗೆದು ನಮಗೆ ಒಂದು 50ರಿಂದ 60,000 ಅಥವಾ 70,000 ನಮಗೆ ಸಿಗ್ಬೋದು. ಅದೇ ಈಗ ನಾವು ಎರಡು ಹಂಗಾಮಿನಲ್ಲಿ ಈಗ ಮಾಡ್ತಕ್ಕಂಥದ್ದು ಏನಂದ್ರೆ, ಫಸ್ಟು ಬೀಜನ ತಗೊಂಡು ಗೆಡ್ಡೆ ಮಾಡ್ಕೊಂಡು ಆಮೇಲೆ ಬೀಜಕ್ಕೆ ಹಾಕ್ತಕ್ಕಂಥ ಎರಡು ಹಂಗಾಮಲ್ಲಿ ಮಾಡ್ತಕ್ಕಂಥ ಒಂದು ಇದರಲ್ಲಿ ನಾವು ಒಟ್ಟಾರೆ ಈಗ ನಾವು ನೋಡ್ತಕ್ಕಂಥ 1 ಹೆಕ್ಟೇರ್ ಪ್ರದೇಶಕ್ಕೆ ಅಂದರೆ ಸರಾಸರಿ 2.5 ಎಕರೆ ಪ್ರದೇಶಕ್ಕೆ ನಾವು ಈ ಬರೀ ಬೀಜನ ಮಾಡಿದ್ದೆ ಅದರಲ್ಲಿ 7.5ರಿಂದ 8 ಲಕ್ಷ ಬೇಡಪ್ಪ ನಮಗೆ ಸ್ವಲ್ಪ ಚೆನ್ನಾಗಿ ಬಂತು ಅಂದರೆ 10 ಲಕ್ಷ ರೂಪಾಯಿ ನಾವು ಇದನ್ನು ಬೀಜನ ಮಾಡ್ಕೊಬೋದು. ಬೀಜ ಮಾಡ್ತಕ್ಕಂಥದ್ದು ಏನಂದರೆ, ಈಗ ನಾವೆಲ್ಲ ತಾಯಿ ಬೀಜನ ನಾವು DOGR ಪುಣೆಯಿಂದ ತಂದು ನಿಮಗೆ ಕೊಟ್ಟಿದ್ದೀವಿ. ಅದೇ ಥರ ನಾವು ತಾಯಿ ಬೀಜನ ತಂದು ನ್ಯೂಕ್ಲಿಯರ್ ಸೀಡ್ಸ್ ಅಂತೀವಿ ಅದನ್ನು, ತಾಯಿ ಬೀಜನ ತಂದು ಅದನ್ನು ತಂದು ಬಿತ್ತನೆ ಮಾಡಿದರೆ ನಮಗೇನಪ್ಪ ಅಂದರೆ ಯಾವುದೇ ಥರ ಕಲಬೆರಕೆ ಆಗಲ್ಲ. ಅದೇ ತಳಿ ನಾವು ಹೇಳಿದ್ವಿ, ಈಗ ಭೀಮಾ ಸೂಪರ್ ತಳಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಂದ್ರೆ ನಾವು ಹೇಳಿದ್ವಿ 1 ಹೆಕ್ಟೇರ್ ಪ್ರದೇಶಕ್ಕೆ 30ರಿಂದ 35 ಟನ್ ಅಷ್ಟು ನಮಗೆ ಇಳುವರಿ ಬರುತ್ತೆ. ಸೊ ಅದನ್ನು ಜಾಸ್ತಿ ಬರಬೇಕು. ಈಗ ನಾವೆಲ್ಲ ಈಗ ಅರ್ಕ ಕಲ್ಯಾಣ ಇರ್ಬೋದು, ಭಾಳಷ್ಟು IHR ತಳಿಗಳನ್ನು ಕೂಡ ನಾವು ಇಲ್ಲಿ ಬೆಳಿತಿದ್ವಿ. ಅದ್ರ ಜೊತೆ ಪ್ರಮುಖವಾಗಿ ನಾವು ಬೆಳೀತಕ್ಕಂಥದ್ದು ಏನಂದ್ರೆ, ಈಗ ನಾಸಿಕ್ ಗಡ್ಡೆಗಳನ್ನು ನಾವೆಲ್ಲ ಬಿತ್ತನೆ ಮಾಡ್ತಕ್ಕಂಥ ಬೀಜ ಎಲ್ಲ ನಾಸಿಕ್ಕಿಂದ ತಂದು ಲೂಸ್ ಬೀಜ ಎಲ್ಲ ಅಂಗಡಿಯಲ್ಲಿ ಮಾರ್ತಾರೆ, ಕರೆಕ್ಟಾ? ಸೊ ಆ ಬೀಜನ ನಾವು ತಗೊಂಡು ಈ ನಾಸಿಕ್ಕಿಂದ ತಂದಿರ್ತಕ್ಕಂಥ ಬೀಜಕ್ಕಿಂತ ಉತ್ತಮವಾದ ಬೀಜ ಅಂದರೆ ಈಗ ಭೀಮಾ ಸೂಪರ್ ತಳಿ. ಸೊ ಈ ಹೋದ ವರ್ಷನೂ ಕೂಡ ನಾವು ಇದೇ ಥರ ಒಂದು 10 ಜನಕ್ಕೆ ಕೊಟ್ಟಿದ್ವಿ. ಮತ್ತು ಈಗ ಮಳೆಯ ಸ್ವಲ್ಪ ಕೊರತೆ ಅಥವಾ ಏನೇ ಇರ್ಬೋದು, ಈ ವರ್ಷ ಏನಾಗಿದೆ, 10 ಜನ ಆಯ್ಕೆ ಮಾಡಿಕೊಟ್ರು ಕೂಡ ಕೆಲವರು ಬೀಜಕ್ಕೆ ಹಾಕ್ಲಿಲ್ಲ, ಸುಮ್ಮನೆ ಗೆಡ್ಡೆ ಮಾಡಿದ್ರು, ಅದು ಸರಿ ಆಗಲಿಲ್ಲ. ಈಗ ಸಾಮಾನ್ಯವಾಗಿ ಒಂದು 3-4 ಜನ ಈಗ ಅದನ್ನು ಸರ್ಟಿಫಿಕೇಶನ್ ಮಾಡ್ತಕ್ಕಂಥದ್ದು, ಪ್ರಮಾಣೀಕೃತ ಮಾಡ್ತಕ್ಕಂಥದ್ದು. ನಾವು ಏನು ತಾಯಿ ಬೀಜ ತಗೊಂಡು ಈ ಗೆಡ್ಡೆ ಆಯ್ಕೆ ಮಾಡ್ಕೊಂಡು ಬೀಜ ಮಾಡ್ತಕ್ಕಂಥದ್ದನ್ನ ಸ್ವಲ್ಪ ಟೈಮ್ ತಗೊಳತ್ತೆ. ಅದನ್ನು ಫಸ್ಟಿಗೆ ಒಂದು ಬೀಜದಿಂದ ಗೆಡ್ಡೆ ಮಾಡ್ತಕ್ಕಂಥದ್ದನ್ನ ಸರ್ಟಿಫಿಕೇಶನ್ ಮಾಡಿಸ್ಬೇಕು. ಅಂದರೆ ಪ್ರಮಾಣೀಕೃತ KICC ಇಂದ ಅದನ್ನು ಪ್ರಮಾಣೀಕೃತ ಮಾಡಿ ಅದನ್ನು ಯಾವ ಥರ ನಾವು ಬಿತ್ತನೆ ಮಾಡಬೇಕು, ಎಲ್ಲಿಂದ ಹೆಂಗೆ ಕಟಾವು ಮಾಡಬೇಕು, ಹೆಂಗೆ ಗಡ್ಡೆ ಆಯ್ಕೆ ಮಾಡಬೇಕು, ಅವನ್ನೆಲ್ಲ ಕರೆಕ್ಟಾಗಿ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಬೇಕು. ಆಮೇಲೆ ಗೆಡ್ಡೆ ಆಯ್ಕೆ ಮಾಡಿದ ಮೇಲೆ ಅದನ್ನು ಬೀಜನ ಬೀಜಕ್ಕೆ ಮಾಡ್ಕೊಂಬಂದ್ರೆ ಯಾವ ಥರ ನಾವು ಅದನ್ನು ಸಾಲುಗಳಿರ್ಬೋದು, ಗೊಬ್ಬರ ಹಾಕ್ತಕ್ಕಂಥದ್ದು, ಮತ್ತು ಬೇರೆ ಬೀಜಗಳು ಬೆರಕೆ ಆಗ್ದಂಗೆ ತಡಿಬೇಕಂದ್ರೆ ಅದನ್ನು ಅವರು ಹೇಳ್ತಕ್ಕಂಥ ಕ್ರಮಗಳನ್ನು ಅನುಸರಿಸಿ ನಾವು ಮಾಡಿದ್ದೆ. ಅದರಲ್ಲಿ ಅದನ್ನು ಬೀಜನ ನಾವು ಒಕ್ಕಣಿ ಮಾಡಿದ್ಮೇಲೆ, ಅಂದ್ರೆ ಕಟಾವು ಮಾಡಿ ಒಕ್ಕಣಿ ಮಾಡಿದ್ಮೇಲೆ ಅದನ್ನು ಬೀಜನ ಇಟ್ಕೊಂಡು ಅದನ್ನು ಪ್ಯಾಕೆಟ್ ಮಾಡಿ ಅದನ್ನು ಒಂದು ಬೀಜನ ಸ್ಯಾಂಪಲ್ ತೊಗೊಂಡೋಗಿ ಅವರು ಬೀಜನ ಬಿತ್ತನೆ ಮಾಡೋಕ್ಕೆ ಮೊಳಕೆ ಎಷ್ಟು ಪ್ರಮಾಣ ಬರುತ್ತೆ, ಅದರ ಕಲಬೆರಕೆ ಎಷ್ಟಿದೆ ಎಲ್ಲ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ನ ನೀವು ಅದನ್ನು ಲೇಬಲ್ನ ಅವ್ರು ಕೊಡ್ತಾರೆ. ಆ ಲೇಬಲ್ನ ಹಾಕಿ ನೀವು ಎಲ್ಲಾದರೂ, ಅಂದರೆ ಕರ್ನಾಟಕ ಇರ್ಬೋದು, ಭಾರತ ದೇಶದಲ್ಲಿ ಎಲ್ಲಾದರೂ ಮಾರ್ಬೋದು.
ವಿಜ್ಞಾನಿ PS Mahantesh ಅವರು ಈರುಳ್ಳಿ ಮಾರುಕಟ್ಟೆಯ ಕುರಿತು ಹಾಗೂ ಈರುಳ್ಳಿ ಬೆಳೆಯಲ್ಲಿ ಕಾಣಿಸಿಕೊಳ್ಳುವ ರೋಗಗಳ ಬಗ್ಗೆ ಮಾಹಿತಿ ನೀಡಿದರು.
ಈರುಳ್ಳಿ ಬೆಳೆಯಲ್ಲಿ ಇದೊಂದು ಲಾಭದಾಯಕ ಬೆಳೆ ಅಂತ ನಾವು ಕರಿಬಹುದು. ಈಗ ನಮ್ಮ ಭಾಗದ ಜನರು ಏನನ್ನು ಈರುಳ್ಳಿಯನ್ನು ಗಡ್ಡೆಗೋಸ್ಕರ ಅಷ್ಟೇ ಬೆಳೀತಾ ಇದ್ದಾರೆ. ಬೀಜೋತ್ಪಾದನೆಯಿಂದನೂ ಕೂಡ ನಾವು ಲಾಭವನ್ನು ಗಳಿಸಬಹುದು. ಯಾಕೆಂದ್ರೆ ಪ್ರತಿ ವರ್ಷ ಒಂದು ವರ್ಷಕ್ಕೆ ಅದು ಮೊಳಕೆ ಒಡೆಯುವ ಪ್ರಮಾಣವನ್ನ ಕಳ್ಕೊಳ್ಳುತ್ತೆ. ಹಾಗಾಗಿ ಪ್ರತಿ ವರ್ಷವೂ ಕೂಡ ಈರುಳ್ಳಿ ಬೀಜೋತ್ಪಾದನೆಗೆ ತುಂಬಾನೇ ಸ್ಕೋಪ್ ಇದೆ, ತುಂಬಾನೇ ಡಿಮ್ಯಾಂಡ್ ಇದೆ. ಆ ನಿಟ್ಟಿನಲ್ಲಿ ನಾವು ಗಮನವನ್ನು ವಹಿಸಬೇಕಾಗುತ್ತೆ. ಈಗ ಯಾವುದೇ ಒಂದು ಬೆಳೆಯನ್ನ ಬೆಳಿಬೇಕಾದ್ರೆ ಮುಖ್ಯವಾಗಿ ನಾವು ಎದುರಿಸ್ತಿರುವಂತಹ ಸಮಸ್ಯೆ ಏನಂದ್ರೆ ಇವಾಗ ಕೀಟ ಮತ್ತು ರೋಗ ಬಾಧೆಯ ಸಮಸ್ಯೆ. ಈರುಳ್ಳಿಯಲ್ಲಿ ಬರುವಂತದ್ದು ಈಗ ನೇರಳೆ ಮಚ್ಚೆ ರೋಗ. ಹಾಗಾಗಿ ನಾವು ಸೂಕ್ತವಾದಂತಹ ಒಂದು ತಳಿಗಳನ್ನ ಆಯ್ಕೊಂಡು ಕೃಷಿಯನ್ನ ಮಾಡಬೇಕಾಗುತ್ತೆ. ಈಗ ಯಾವುದೇ ಒಂದು ಬೆಳೆಯಲ್ಲಿ ಉತ್ತಮವಾದಂತಹ ಒಂದು ಇಳುವರಿಯನ್ನು ಪಡಿಬೇಕಂದ್ರೆ ಒಂದು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಬೇಕು, ಸೂಕ್ತವಾದಂತಹ ತಳಿಗಳನ್ನ ಆಯ್ಕೆಯನ್ನು ಮಾಡ್ಕೋಬೇಕಾಗುತ್ತೆ. ಸೂಕ್ತವಾದ ತಳಿಗಳ ಆಯ್ಕೆ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಎಲ್ಲಾ ತಳಿಗಳು ಎಲ್ಲಾ ಪ್ರದೇಶದಲ್ಲೂ ಚೆನ್ನಾಗಿ ಬರಲ್ಲ, ಬಂದರೂ ಕೂಡ ಇಳುವರಿ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ಕಳೆದ 2 ವರ್ಷದಿಂದ ನಾವು ಏನ್ ಮಾಡ್ತೀವಿ, ಇವಾಗ ಅರ್ಕ ಕಲ್ಯಾಣ ಅಂತ ಒಂದು ತಳಿಯನ್ನ ಬೀಜೋತ್ಪಾದನೆಗೆ ಕೊಟ್ಟಿದ್ವಿ. ಉತ್ತಮವಾಗಿ ಇಳುವರಿಯನ್ನು ಕೂಡ ಕೊಟ್ಟಿದೆ. ಈಗ ನೇರಳೆ ಮಚ್ಚೆ ರೋಗವನ್ನು ಅದನ್ನು ತಡ್ಕೊಳ್ಳುವಂತ ಸಾಮರ್ಥ್ಯ ಹೊಂದಿರುವಂತ ತಳಿಗಳನ್ನು ನೋಡೋದಾದ್ರೆ ಅರ್ಕ ಕಲ್ಯಾಣ ಅಂತ ಇದೆ, ಅರ್ಕ ಪೀತಾಂಬರ ಅಂತ ಇದೆ ಮತ್ತು ಕೀರ್ತಿಮಾನ್ ಅಂತ ತಳಿ ಇದೆ. ಈ ತಳಿಗಳನ್ನು ಉಪಯೋಗಿಸಬಹುದು. ಮತ್ತೆ ಬೀಜೋತ್ಪಾದನೆಯಲ್ಲೂ ಕೂಡ ಉತ್ತಮವಾಗಿ ಇಳುವರಿಯನ್ನು ಕೂಡ ಪಡೆದಿದ್ದಾರೆ ಅರ್ಕ ಕಲ್ಯಾಣ ತಳಿಯನ್ನು. ಈ ವರ್ಷ ಏನ್ ಮಾಡಿದೀವಿ ಅಂದ್ರೆ ನಾವು ಈರುಳ್ಳಿಯಲ್ಲಿ ಉತ್ತಮವಾದಂಥ ತಳಿಯಾದಂಥ ಭೀಮಾ ಸೂಪರ್ ಅನ್ನೋ ತಳಿಯನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಒದಗಿಸಿದ್ದೀವಿ. ಅವರು ಬೀಜೋತ್ಪಾದನೆಯನ್ನು ಕೈಗೊಂಡಿದ್ದಾರೆ. ಉತ್ತಮ ಈ ತಳಿಯ ವಿಶೇಷತೆ ಏನಂದ್ರೆ ಇದನ್ನ 2007ರಲ್ಲಿ ಮಳೆಗಾಲ ಮತ್ತು ತಡೆ ಮಳೆಗಾಲಕ್ಕೆ ಒಂದು ಸೂಕ್ತವಾದಂಥ ತಳಿ. ಈಗ ಮಳೆಗಾಲದಲ್ಲಿ ನೀವು ಬೆಳೆದಾದ್ರೆ ಒಂದು ಸುಮಾರು ಒಂದು 26ರಿಂದ 28 ಟನ್ ಅಷ್ಟು ಇಳುವರಿ ಪಡಿಬಹುದು. ತಡೆ ಮಳೆಗಾಲಕ್ಕಾದ್ರೆ ಸ್ವಲ್ಪ ಅಧಿಕ ಇಳುವರಿ 35ರಿಂದ 40 ಟನ್ ಪ್ರತಿ ಹೆಕ್ಟೇರ್ಗೆ ಇಳುವರಿಯನ್ನು ಪಡಿಬಹುದಾಗಿದೆ. ಮತ್ತು ಇದೇನಂದ್ರೆ ಸ್ವಲ್ಪ ಇವಾಗ ಗಡ್ಡೆಗಳೇನಿದೆ ಗಟ್ಟಿಯಾಗಿದ್ದು ಒಂದು ತಿಳು ಕೆಂಪು ಬಣ್ಣದಿಂದ ಹೊಂದಿರುತ್ತೆ ಮತ್ತು ಉತ್ತಮವಾಗಿ ಇಳುವರಿ ಕೊಡುವಂತ, ಅಧಿಕ ಇಳುವರಿ ಕೊಡುವಂತ ಒಂದು ತಳಿ ಈ ಭೀಮಾ ಸೂಪರ್. ಈ ತಳಿಯನ್ನ ನಾವು ಈ ಸಲ ಬೀಜೋತ್ಪಾದನೆಗೆ ನಮ್ಮ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಂಶೋಧನಾ ನಿರ್ದೇಶನಾಲಯ ಏನಿದೆ ಅಲ್ಲಿಂದ ನಾವು ಇದನ್ನ ರೈತರಿಗೆ ಪರಿಚಯವನ್ನು ಅಲ್ಲಿಂದ ತಂದು ರೈತರಿಗೆ ಕೊಟ್ಟಿದ್ದೀವಿ. ಬೀಜೋತ್ಪಾದನೆಯನ್ನು ಕೂಡ ಇವಾಗ ನಮ್ಮ ಕೆ ಅಶೋಕ್ ಅವರಾಗಿರ್ಬೋದು, ಮಲ್ಲಿಕಾರ್ಜುನಪ್ಪ ಆಗಿರ್ಬೋದು, ಅವರು ಚೆನ್ನಾಗಿ ಮಾಡಿದ್ದಾರೆ ಬೀಜೋತ್ಪಾದನೆಯನ್ನು. ಅಂದ್ರೆ ಇದರಲ್ಲಿ ಡಿಮ್ಯಾಂಡ್ ಕೂಡ ಜಾಸ್ತಿನೇ ಇದೆ. ಅದಕ್ಕೋಸ್ಕರ ಇವಾಗ ಈರುಳ್ಳಿ ಬೀಜೋತ್ಪಾದನೆಯನ್ನು ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದಂಥ ಒಂದು ಕ್ರಮಗಳನ್ನು ಅನುಸರಿಸಬೇಕು ಕಾಲ ಕಾಲಕ್ಕೆ. ಅಂದ್ರೆ ಈಗ ಗಡ್ಡೆಗಳ ಆಯ್ಕೆ ಆಗಿರ್ಬೋದು, ನಾವು ಇದನ್ನೇನಂದ್ರೆ ಮುಂಗಾರಿನಲ್ಲಿ ಕೊಟ್ಟಿದ್ದು. ಇವಾಗ ಮುಂಗಾರಿನಲ್ಲಿ ಜೂನ್ ಟೈಮಿಗೆ ನಾಟಿ ಮಾಡಿ ಅದನ್ನ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಗಡ್ಡೆಯನ್ನು ಕಟಾವು ಮಾಡಿರ್ತಾರೆ ಮತ್ತು ಒಂದು ತಿಂಗಳು ಅದನ್ನ ಕ್ಯೂರಿಂಗ್ ಮಾಡಿ ಆ ನಂತರ ಗಡ್ಡೆಯನ್ನು ಉತ್ತಮವಾದಂಥ ಗಡ್ಡೆಗಳನ್ನು ಆಯ್ದುಕೊಂಡು ಬೀಜೋತ್ಪಾದನೆಯನ್ನು ಮಾಡಿದ್ದಾರೆ. ನೀವೇ ನೋಡಿರ್ಬೋದು ಈ ತಾಕಿನಲ್ಲಿ ಬರ್ತಾ ಇವಾಗ ಅಷ್ಟೊಂದು ಚೆನ್ನಾಗಿದೆ ಬೆಳೆ.
ವಿಜ್ಞಾನಿ ಡಾಕ್ಟರ್ ಎಸ್ ಓಂಕಾರಪ್ಪ ಅವರು ಈರುಳ್ಳಿ ಬೆಳೆಯ ಬಗ್ಗೆ ಸಮಗ್ರ ಮಾಹಿತಿಯನ್ನು ಒದಗಿಸಿದರು.
ಮೊದಲೇ ನೀವು ಸ್ವಾವಲಂಬಿಗಳಾಗ್ಬೇಕು ತಾನೆ. ಎಲ್ಲಿಂದಲೋ ಬೀಜ ತರ್ತಾರೆ ಅಂತ ಅವರು ಲೂಸ್ ಪ್ಯಾಕೆಟ್ ತರ್ತಾರೆ, ಅದ್ರಾಗ ಯಾವ ಲೇಬಲ್ ಇರಲ್ಲ, ಏನಿರಲ್ಲ. ಸೊ ಅಂಥದ್ದು ತಂದು ನೀವು ಹಾಕಿದ್ಮೇಲೆ ಗಡ್ಡೆ ಸರಿಯಿಲ್ಲ ಅಂತೇಳಿ ಇಲಾಖೆಗೆಲ್ಲ ಕಂಪ್ಲೇಂಟ್ ಕೊಡೋದು ಸಹ ಬೀಜ ಸಲುವಾಗಿ ಏನಿಲ್ಲ. ಯಾಕೆಂದ್ರೆ ನೀವು ಆ ರೆಸೀಟ್ ಏನು ದಾಖಲಾತಿ ಇಲ್ಲ ಅಂದರೆ ನೀವು ಯಾವ ಬೀಜ ತಂದರೂ ನಿಮಗೆ ನಷ್ಟ ಆದರೂ ಏನು ಮಾಡೋಕ್ಕೆ ಬರೋದಿಲ್ಲ. ಆದ್ದರಿಂದ ನೀವು ಸ್ವಾವಲಂಬಿಗಳಾಗಬೇಕು ಅಂದರೆ ಆದಷ್ಟು ನೀವೇ ಬೀಜವನ್ನು ಉತ್ಪಾದನೆ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇದು ಭಾಳ ಮುಖ್ಯವಾದ ಅಂಶ. ಆದ್ದರಿಂದ ಪ್ರತಿಯೊಬ್ಬ ರೈತರು ಕೂಡ ನಿಮಗಾಗುವಷ್ಟು ಬೀಜವನ್ನು ನೀವು ಉತ್ಪಾದನೆ ಮಾಡ್ಕೋಬೇಕು. ನೀವು ಅಕ್ಕಪಕ್ಕದಲ್ಲಿ ಮಾರಾಟ ಮಾಡ್ಕೋಬೋದು. ಅದಕ್ಕೆ ತಾಂತ್ರಿಕ ಮಾಹಿತಿ ಏನಿದೆ ಅದೆಲ್ಲ ನಾವು ನೀಡ್ತಾ ಬಂದಿದ್ದೀವಿ. ಸೊ ಈಗಾಗಲೇ ನಿಮ್ಮೂರಿನ ಮಲ್ಲಿಕಾರ್ಜುನವರು, ಅಶೋಕ್ ಅವರು ಈಗಾಗಲೇ ಸಾಕಷ್ಟು ಪರಿಣತಿ ಹೊಂದಿದ್ದಾರೆ. ಅದೇನು ಒಂದು ಬಾರಿ ನೋಡ್ಕೊಂಡ್ರೆ ಮುಗೀತು. ಅದ್ರಾಗೇನು ಬೀಜೋತ್ಪಾದನೆಯಲ್ಲಿ ದೊಡ್ಡ ವಿಷಯ ಇರೋದಿಲ್ಲ. ನೀವು ತಿಳ್ಕೋಬೇಕು, ಗೊತ್ತಾಯ್ತಾ? ನೀವು ತಿಳ್ಕೊಂಡ್ರೆ ಉತ್ತಮವಾಗಿ ಕಡಿಮೆ ಖರ್ಚಲ್ಲಿ ಅನವಶ್ಯಕ ಔಷಧಿ ಬಳಸೋದು ಬೇಡ. ಔಷಧಿಗಳನ್ನು ಕೂಡ ಅವಶ್ಯಕತೆಗನುಗುಣವಾಗಿ ನಾವು ಕೀಟನಾಶಕ ಆಗ್ಬೋದು, ರೋಗನಾಶಕ ಬಳಸಬೇಕು. ಆಮೇಲೆ ಯಾವ ಕರೆಕ್ಟ್ ನಾವು ಪೋಷಕಾಂಶ ನಿರ್ವಹಣೆ ಮಾಡಬೇಕು. ಪೋಷಕಾಂಶ ನಿರ್ವಹಣೆ ಮಾಡಿದರೆ ಕೀಟ ರೋಗದ ಬಾಧೆ ಕಡಿಮೆ ಆಗುತ್ತೆ. ಸೊ ಆಮೇಲೆ ಸರಿಯಾದ ಸೂಕ್ತವಾದ ಸಮಯ. ಈರುಳ್ಳಿ ಮುಖ್ಯವಾಗಿ ನಿಮಗೇನು ಬರುತ್ತೆ, ಪ್ರಾರಂಭದಲ್ಲಿ ನುಸಿ ಬರ್ತವೆ, ಟ್ರಿಪ್ಸ್ ಹುಳ ಬರ್ತವೆ. ಟ್ರಿಪ್ಸ್ ಹುಳ ಪ್ರಾರಂಭದಲ್ಲೇ ಗುರುತಿಸ್ಬಿಟ್ಟು ಅದು ಹತೋಟಿ ಕ್ರಮ ಕೈಗೊಳ್ಬೇಕು, ಗೊತ್ತಾಯ್ತಲ್ಲ. ಅದು ಜಾಸ್ತಿ ಹಾನಿ ಆದ್ಮೇಲೆ ನೋಡಿ, ಈಗ ಟ್ರಿಪ್ಸು ಎರಡು ರೀತಿ ಈರುಳ್ಳಿ ಮುಖ್ಯ ಬರೋದು. ಈಗ ನಿಮಗೆ ಎಲೆ ಸ್ವಲ್ಪ ಈರುಳ್ಳಿ 1.5 ತಿಂಗಳಾದಮೇಲೆ ಎಲೆ ಹಳದಿಯಾಗಿ ಹೋದರೆ ಅದು ರೋಗ. ಸೊ ಮಧ್ಯದ ಎಲೆಗಳು ಬೆಳಗಾಗ್ತವೆ, ಮಚ್ಚ ಮಚ್ಚ ಬರುತ್ತೆ, ಅದು ಕೀಟ, ಟ್ರಿಪ್ಸ್ ಹುಳದ್ದು. ಸೊ ಕೀಟ ಯಾವುದು, ರೋಗ ಯಾವುದು ಗುರುತಿಸೋದನ್ನ ನಾವು ಹೇಳ್ಕೊಡ್ತೀವಿ. ಸೊ ಅದನ್ನು ನೀವು ಗುರುತಿಸ್ಬಿಟ್ಟು ಅದಕ್ಕೆ ತಕ್ಕಂತೆ ಸೂಕ್ತವಾದ ಕ್ರಮ ಕೈಗೊಳ್ಬೇಕು. ನಿಮಗೆ ರೋಗ ಆಯ್ತಾ, ರೋಗಕ್ಕೆ ಸಿಂಪಡಣೆ ಮಾಡಬೇಕು, ಯಾವುದು ಶಿಲೀಂಧ್ರನಾಶಕಗಳನ್ನು. ಕೀಟ ಆಯ್ತಾ, ಕೀಟಕ್ಕೆ ಕೀಟನಾಶಕ ಸಿಂಪಡಣೆ ಮಾಡಬೇಕು. ಆಮೇಲೆ ಕೀಟನಾಶಕನ ಜಾಸ್ತಿ ಜಾಸ್ತಿ ಬಳಸೋದ್ರಿಂದ ಏನಾಗುತ್ತೆ, ನಿರೋಧಕ ಶಕ್ತಿ ಬರುತ್ತೆ. ಅಂದರೆ ಕೀಟನಾಶಕನ ಉಪಯೋಗ ಇಲ್ಲ ಅಂತ. ಏನು ಸಾರ್ ಎಷ್ಟು ಔಷಧಿ ಹೊಡೆದ್ರು ಕೂಡ ಕೀಟ ಹತೋಟಿ ಬರಲ್ಲ ಅಂತ. ಸೊ ಈ ನಿಟ್ಟಿನಲ್ಲಿ ಅದು ಕೀಟನಾಶಕ ಜೊತೆಗೆ ಏನು ಮಾಡಬೇಕು, ಪ್ರಾರಂಭಿಕ ಹಂತದಲ್ಲಿ ನೀವು ಕೀಟ ರೋಗ ತಡೆಗಟ್ಟಿಗೆ ಬೀಜೋಪಚಾರ ಮಾಡಬೇಕು.
ಚಿಕ್ಕಗೊಂಡನಹಳ್ಳಿಯ ಪ್ರಗತಿಪರ ಕೃಷಿಕರು ಡಿಆರ್ ಪ್ರದೀಪ್ ಬಾಬು ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ನಮ್ಮ ಕಡೆ ಬೆಳೀತಕ್ಕಂಥ ಗಡ್ಡೆ 3 ಗ್ರೇಡ್ ಆಗ್ತಿದ್ದಾವೆ. ಸ್ವಲ್ಪ ತೆಳು ಹಾಕಿದ್ರೆ ಕೌಟ್ ಬರ್ತವೆ, ಸ್ವಲ್ಪ ದಪ್ಪ ಹಾಕಿದ್ರೆ ಮೀಡಿಯಮ್ ಆಗುತ್ತೆ. ನಾನು ಸುಮಾರು ಈಗಾಗಲೇ 15 ವರ್ಷ, ನಾನು 17-18 ವರ್ಷ ಈರುಳ್ಳಿ ಬೆಳೀತಾ ಇದ್ದೀನಿ. ಎಂಥ ಸೀಡ್ಸ್ ತಂದ್ರು ಸಮೇತ ಒಂದು ಮೀಡಿಯಮ್ ಆಗಿ ಹಾಕಿದ್ರೆ ಗಣೆ ಅಂತ ಬರುತ್ತಲ್ಲ, ಗಣೆ ಹೊಡಿತಿದ್ದಾವೆ. ಸ್ವಲ್ಪ ದಪ್ಪ ಹಾಕಿದ್ರೆ ಈಲ್ಡ್ ಕಮ್ಮಿ ಆಗುತ್ತೆ. ಗ್ರೇಡ್ 3-4 ಥರ ಆಗುತ್ತೆ, ಫಸ್ಟು ಸೆಕೆಂಡ್ ಥರ್ಡ್ ಫೋರ್ತ್. ಫಸ್ಟ್ ಕ್ವಾಲಿಟಿನೇ ಕಡಿಮೆ ಬಂದ್ಬಿಡುತ್ತೆ ಅವಾಗ. ಹಾಗಾಗಿ ಒಂದು ಎಕರೆಗೆ ನೀವೇನು ಬಂದಿದ್ರೆ ಒಂದು ಎಷ್ಟು ಬೀಜ ಚೆಲ್ಲಬೇಕು, ಅದ್ರ ಪರ್ಸೆಂಟೇಜ್ ಎಷ್ಟು ಹಾಕಿ ಎಷ್ಟು ಏನು ಮಾಡಬೇಕು ಅದನ್ನು ರೈತ ತಿಳಿಸ್ಕೊಡ್ರಿ. ನಾನು ಮಹಾರಾಷ್ಟ್ರದ ರೈತನ ಕೇಳ್ತೀನಿ ಬೆಂಗಳೂರಿಗೆ ಬಂದಾಗ, ಏನಪ್ಪ ನೀವು ಒಂದು ಎಕರೆಗೆ ಎಷ್ಟು ಬೆಳಿತೀರಿ ಅಂತ. ನಾವು ಅಣ್ಣ 200ರಿಂದ 250 ಚೀಲ ಬೆಳಿತೀವಿ ಅಂತ ಹೇಳ್ತಾರೆ ಅವ್ರು. ನಮ್ಮ ಕಡೆ ಮೊದಲು ಬೇಸಿಗೆ ಬೆಳೀತಿದ್ರು, ಈಗ ಸಾಮಾನ್ಯ ನೀರಾವರಿ ಏನು ನೀರಾವರಿ ಮುಂಗಾರಿ ಒಂದು 100 ಚೀಲ ಬರ್ತಿದ್ದೇವೆ ನಾವು, ಒಂದು 100 ಪ್ಯಾಕೆಟ್ ಬರ್ಬೋದು. ಈಗೆಲ್ಲ ಬೇಸಿಗೆ 100 ಬಂದವು ನಮ್ಮವು. 2 ಎಕರೆ ಹಾಕಿದ್ವಿ, ಒಂದು 158 ಪ್ಯಾಕೆಟ್ ಆಗಿತ್ತು ನಮ್ಮದು.
ಹಣ್ಣುಗಳ ರಾಜ ಮಾವು ನಮ್ಮ ರಾಷ್ಟ್ರದ ಒಂದು ಪ್ರಮುಖ ತೋಟಗಾರಿಕಾ ಬೆಳೆ. ಈ ಹಣ್ಣುಗಳು ಬಹು ರುಚಿಯನ್ನು ಹೊಂದಿದ್ದು ಎ ಮತ್ತು ಸಿ ಜೀವಸತ್ವವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿದೆ. ಮಾರುಕಟ್ಟೆಯಲ್ಲಿ ಬೇಡಿಕೆಯ ಮುಂಚೂಣಿಯಲ್ಲಿರುವ ಮಾವಿನ ಹಣ್ಣುಗಳ ಗುಣಮಟ್ಟ ಅತಿ ಮುಖ್ಯ. ಮಾವಿನ ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದರೊಂದಿಗೆ ಈ ಬೆಳೆಯಲ್ಲಿ ಅಂತರ ಬೆಳೆಯನ್ನು ಕೈಗೊಳ್ಳುವುದರಿಂದ ಆದಾಯವನ್ನು ದ್ವಿಗುಣಗೊಳಿಸಬಹುದಾಗಿದೆ. ಆದಾಯ ದ್ವಿಗುಣಗೊಳ್ಳಬೇಕಾದರೆ ರೈತರು ಮಿಶ್ರ ಬೆಳೆಗೆ ಹೆಚ್ಚು ಒತ್ತು ನೀಡಬೇಕಾಗುತ್ತದೆ. ಉದಾಹರಣೆಗೆ ಮಾವಿನ ನಡುವೆ ಪೇರಲೆ, ಬೆಣ್ಣೆಹಣ್ಣು ಸೇರಿದಂತೆ ಇನ್ನಿತರೆ ಹಣ್ಣು ತರಕಾರಿ ಬೆಳೆಗಳನ್ನು ಬೆಳೆಯಬಹುದಾಗಿದೆ. ಇದರ ಕುರಿತು ತಜ್ಞರಿಂದ ಈಗ ಮಾಹಿತಿ.
ಇಲ್ಲಿ ನೀವು ತೋಡ್ತಾ ಇರುವಂಥ ಒಂದು ತಾಕು ಅಂತಂದರೆ ಮಾವು ಆಧಾರಿತ ಬಹುಬೆಳೆ ಪದ್ಧತಿಯ ಒಂದು ತಾಕು. ಇದರಲ್ಲಿ ಮುಖ್ಯವಾಗಿ ನಾವು ಮಾಡ್ತಾ ಇರೋದೇನು ಅಂತಂದರೆ, ಮಾವನ್ನು ನಿಮಗೆಲ್ಲ ಗೊತ್ತಿದೆ, ಮಾವನ್ನ ಹಣ್ಣಿನ ರಾಜಾನೇ ಅಂತೀವಿ. ಅಂಥ ಒಂದು ಮಾವು ವಾರ್ಷಿಕವಾಗಿ ಒಂದೇ ಸಲ ನಿಮಗೆ ಅದು ನಮಗೆ ಅದು ಒಂದು ರಿಟರ್ನ್ಸ್ ಕೊಡುವಂಥದ್ದು. ಅಂಥ ಒಂದು ಸಮಯದಲ್ಲಿ ನಾವು ಅದನ್ನು ಬಹು ಮುಖೇನ ನಮಗೆ ಹೆಚ್ಚು ಆದಾಯವನ್ನು ಹೆಚ್ಚುಗೊಳಿಸೋದು ಹೇಗೆ ಅನ್ನೋದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ, ಇಲ್ಲಿ ಈ ಒಂದು ತಾಕಿನಲ್ಲಿ ಒಂದು ಮಾವನ್ನೇ ಮುಖ್ಯ ಆಧಾರ ಬೆಳೆಯಾಗಿ ತಗೊಂಡು ಅದರಲ್ಲಿ ಅಂತರ ಬೆಳೆಯಾಗಿ, ಅದರಲ್ಲೂ ಮುಖ್ಯವಾಗಿ ಹಣ್ಣಿನ ಬೆಳೆಗಳನ್ನು ಅಂತರ ಬೆಳೆಯಾಗಿ ಬೆಳೆದು ಅದರಲ್ಲಿ ಈ ಒಂದು ತರಕಾರಿಯನ್ನು ವಿಶೇಷವಾಗಿ ಜೋಡಿಸಿ ನಾವೊಂದು ಒಟ್ಟು ಒಂದು ಜಮೀನಿಗಿಂದ ಒಂದು ಎಕರೆ ಅಥವಾ ಒಂದು ಹೆಕ್ಟೇರ್ ಜಮೀನಿಂದ ಒಟ್ಟು ರೈತರ ಆದಾಯವನ್ನು ಹೇಗೆ ನಾವು ಹೆಚ್ಚು ಮಾಡ್ಬೋದು ಅನ್ನೋದಕ್ಕೆ ಒಂದು ಪ್ರಾಯೋಗಿಕವಾಗಿ ಒಂದು ಪ್ರಾತ್ಯಕ್ಷಿತೆಯನ್ನು ನಡೆಸಿದ್ದೇವೆ. ನೀವು ಮುಖ್ಯವಾಗಿ ನೋಡಬಹುದು, ಇಲ್ಲಿ ಮಾವು ನಮ್ಮ ಒಂದು ವಿಶೇಷ ತಳಿ ಅಂತ ಹೇಳ್ಬೋದು. ಅರ್ಕ ಉದಯ ಅಂತ ಈ ತಳಿ ಹೆಸರು. ಈ ತಳಿಯಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಪ್ರತಿ ವರ್ಷ ಹಣ್ಣು ಕೊಡುತ್ತೆ. ಸೊ ಇದು ಒಂದು ನಮ್ಮ ಈ ನಿಮ್ಮ ಆಮ್ರಪಾಲಿ ಅಂತೇಳಿ ಈಗ ನಮ್ಮ ನಾರ್ತ್ ಇಂಡಿಯಾದಲ್ಲಿ ಹೆಚ್ಚು ಪ್ರಚಲಿತವಾದ ತಳಿ. ಅದನ್ನು ಉಪಯೋಗಿಸ್ಕೊಂಡು ಮಾಡಿರುವಂಥ ತಳಿಯಾಗಿದ್ದರಿಂದ ಇದರಲ್ಲಿ ಒಂದು ಕೇಸರಿ ಬಣ್ಣದ ತಿರುಳಿದ್ದು, ಅದರ ವಾಟೆ ಅಂಶ ಕಡಿಮೆ ಇದ್ದು, ಮೇಲ್ಗಡೆ ಸಿಪ್ಪೆ ಸ್ವಲ್ಪ ದಪ್ಪ ಇರೋದ್ರಿಂದ ಹುಳ ರೋಗಕ್ಕೂ ಸ್ವಲ್ಪ ಅದು ತಡೆಯುವಂಥ ಶಕ್ತಿ ಇರುತ್ತೆ. ಮತ್ತು ಹೆಚ್ಚು ದಿನ ನಮ್ಮ ರೆಫ್ರಿಜಿರೇಷನ್ ಇಲ್ದಿರೂ ನಾವು ಇದನ್ನು ಹಣ್ಣನ್ನು ನಾವು ಶೇಖರಣೆ ಮಾಡ್ಬೋದು. ಮತ್ತು ಮುಖ್ಯವಾಗಿ ಏನಂತಂದರೆ, ಇದು ಇಳುವರಿ ಅತಿ ಹೆಚ್ಚು ಕೊಡುತ್ತೆ. ನೀವು ನೋಡ್ತಾ ಇರ್ಬೋದು ಕಾಯಿ ಎಷ್ಟೊಂದು ಬೆಳೆದಿದೆ ಕಾಯಿ ಗಿಡದಲ್ಲಿ ಅಂತ. ಸೊ ಈ ಒಂದು ಅವರೇಜ್ ಒಂದು ಸಾಮಾನ್ಯವಾಗಿ ಒಂದು 200ರಿಂದ 250 ಗ್ರಾಮಷ್ಟು ಒಂದು ಕಾಯಿ ಸೈಜ್ ಬರುತ್ತೆ. ಒಂದು ಕಾಯಿ ಒಂದು ಕೆ ಜಿಗೆ ಸುಮಾರು ಒಂದು 4-5 ಹಣ್ಣಿನಲ್ಲಿ 1 kg ತೂಕ ಬರುತ್ತೆ. ಸೊ ಹೆಚ್ಚು ಒಂದು ಇಳುವರಿ ಕೊಡೋದ್ರಿಂದ ನಮಗೆ ಈ 3ನೇ ವರ್ಷದಿಂದ ನಮಗೆ ಇಳುವರಿ ಸ್ಟಾರ್ಟ್ ಆಗಿದೆ. ಹೇಳಬೇಕು ಅಂತಂದರೆ ನಾವು ಹಾಕಿದ 3ನೇ ವರ್ಷದಿಂದನೇ ಇಳುವರಿ ಸ್ಟಾರ್ಟ್ ಆಗಿದೆ. ಅಂದರೆ ಇವಾಗ 8ನೇ ವರ್ಷದ್ದು 2015ರಲ್ಲಿ ನಾವು ಈ ಗಿಡನ ನೆಟ್ಟಿದ್ದು. 8ನೇ ವರ್ಷದಲ್ಲಿ ಸುಮಾರು ಒಂದು ಗಿಡಕ್ಕೆ ಆವರೇಜು 16 kg ಬಂದಿದೆ. 16 kg ಒಂದು ಗಿಡಕ್ಕೆ ಆದರೆ ಈಗ ನಿಮಗೆಲ್ಲ ರೈತರಿಗೆಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ಒಂದು 50 ರೂಪಾಯಿ ಆದರೂ ಮಿನಿಮಮ್ ಈ ಇಂಥ ಒಂದು ಹಣ್ಣಿಗೆ ರೇಟ್ ಸಿಗುತ್ತೆ. ಅಂಥ ಒಂದು ಸಮಯದಲ್ಲಿ 16 kgಗೆ 50 ರೂಪಾಯಿ ಸಿಕ್ಕಿದ್ರು ಕೂಡ ಒಂದು ಗಿಡದಿಂದ ಸುಮಾರು ಏನಿಲ್ಲ ಅಂದರೂ 800 ರೂಪಾಯಿ ಒಂದು ಒಟ್ಟು ಆದಾಯ ಸಿಗ್ದಾಗುತ್ತೆ.
800.
ಸೊ ಅದು ಈ ಮಾವಿನ ಬೆಳೆದಾದರೆ ಮಾವಿನಲ್ಲಿ ಮುಖ್ಯವಾಗಿ ನಾವು ಮಾಡಬೇಕಾದ ಒಂದು ಕಾರ್ಯಕ್ರಮಗಳೇನು ಅಂತಂದರೆ, ಮುಖ್ಯವಾಗಿ ಬೆಳೆ ಪ್ರತಿ ವರ್ಷ ಬರಬೇಕಾದ್ರೆ ಅದರಲ್ಲಿ ನಾವು ಒಣಗಿದ ಕೊಂಬೆ ಮತ್ತು ಹುಳ ರೋಗ ಬಂದಿರುವಂಥ ಕೊಂಬೆ ಇದನ್ನು ಜುಲೈ ಆಗಸ್ಟಲ್ಲಿ ತೆಗೆದು ಮತ್ತು ಸಾವಯವ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಸೊ ನಾವು ಹುಳ ರೋಗಕ್ಕೆ ಸ್ವಲ್ಪ ಈ ಮೊದಲಿನಲ್ಲೇ ಅಂದರೆ ಹುಳ ರೋಗ ಶುರುವಾಗೋ ಟೈಮಲ್ಲೇ ನಾವು ಅದನ್ನು ಕಂಟ್ರೋಲ್ ಮಾಡಿಕೊಂಡು ನಾವು ಹೆಚ್ಚು ಒಂದು ಉತ್ಪನ್ನ ತೆಗಿಬೋದು.
ಮಾರುಕಟ್ಟೆಯ ಬೇಡಿಕೆಗೆ ಮತ್ತು ಋತುಮಾನಕ್ಕೆ ಅನುಗುಣವಾಗಿ ಅಂತರ ಬೆಳೆಯಾಗಿ ತರಕಾರಿ ಹಣ್ಣು ಬೆಳೆಗಳನ್ನು ರೈತರು ಕೈಗೊಳ್ಳಬೇಕು ಹಾಗೂ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಳಬೇಕು ಎನ್ನುತ್ತಾರೆ ತಜ್ಞರು.
ಮತ್ತು ಇನ್ನೊಂದು ಮುಖ್ಯವಾಗಿ ಏನಂತಂದರೆ ಈ ಒಂದು ಹಣ್ಣಿನ ಬೆಳೆಗಳಲ್ಲಿ ಸೊ ಯಾವಾಗ ನಾವು ಈ ರಾಸಾಯನಿಕಗಳನ್ನು ಕಡಿಮೆ ಬಳಸಿ ಹೆಚ್ಚು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಮಾಡ್ತೀವೋ ಅಂಥ ಸಮಯದಲ್ಲಿ ನಮಗೆ ಅತಿ ಹೆಚ್ಚು ಲಾಭ ಬರುತ್ತೆ ಅಂತ ಗೊತ್ತಾಗಿದೆ. ಇಲ್ಲಿ ಮುಖ್ಯವಾಗಿ ನಾವು ಮಾಡ್ತಾ ಇರೋದೇನೆಂದರೆ ಒಂದು ಅಂತರ ಬೆಳೆಯಾಗಿ 7 ವಿವಿಧ ಹಣ್ಣಿನ ಬೆಳೆಗಳನ್ನು ಹಾಕಿದ್ದೇವೆ. ಅದರಲ್ಲೂ ಮುಖ್ಯವಾಗಿ ಈ ನೀವು ನೋಡ್ತಾ ಇರ್ಬೋದು, ಒಂದು ಬೆಣ್ಣೆ ಹಣ್ಣಿದೆ, ಇನ್ನೊಂದು ಮೂಸಂಬಿ ಇದೆ, ನೆಕ್ಸ್ಟು ಇದು ಸೀತಾಫಲ ಇದೆ, ಅದಾದಮೇಲೆ 2 ಸೀಬೆ ತಳಿಗಳಿದ್ದಾವೆ, ಆಮೇಲೆ ಕೊನೆಯಲ್ಲಿ ನಮ್ಮದು ಅಂಜೂರ ಹಾಕಿದ್ದೀವಿ, ಹಾಗೆ ಲಾಸ್ಟಲ್ಲಿ ಇದು ನಿಂಬೆಹಣ್ಣು ಕೂಡ ಇದೆ. ಅಂದರೆ ಈ 7 ಹಣ್ಣು ಬೆಳೆಗಳಲ್ಲಿ ನಮಗೆ ಮುಖ್ಯವಾಗಿ ಸೀಬೆ ಬೆಳೆ ಭಾಳ ಚೆನ್ನಾಗಿ ಬಂದಿದೆ ಅಂತ ಅತಿ ಹೆಚ್ಚು ಇಳುವರಿ ಕೊಟ್ಟಿದೆ. ಹಾಗಾಗಿ ನಾವು ಮಾವು ಮತ್ತು ಸೀಬೆ ಇದನ್ನು ಪ್ರಚಲಿತಗೊಳಿಸಬೇಕು ರೈತರು ಅಂತ ಹೇಳಿ ಕೇಳ್ಕೊತೀವಿ. ಅದರಲ್ಲೂ ಮುಖ್ಯವಾಗಿ ಸೀಬೆನಲ್ಲಿ ಈಗ ನಮ್ಮಲ್ಲಿ ಅರ್ಕ ಪೂರ್ಣ ಅಂತ ಒಂದು ತಳಿ ಇದೆ, ಬಿಳಿದು. ಸೊ ಒಂದು ಆವರೇಜು ಒಂದು ತೂಕ ಅಂತಂದರೆ ಒಂದು 200ರಿಂದ 250 ಗ್ರಾಮ್ ಬರುತ್ತೆ. ಸೊ ಅದು ನಾವು ಹೆಚ್ಚು ಸಿಹಿನೂ ಇರುತ್ತೆ. ಹಾಗಾಗಿ ಆ ಒಂದು ಬೆಳೆಯನ್ನು ನಾವು ಮಾವಿನ ಮಧ್ಯೆ ಹಾಕ್ಕೊಂಡಾಗ ನಮಗೆ ಅತಿ ಹೆಚ್ಚು ಇಳುವರಿ ಬರುತ್ತೆ ಅಂತ ಗೊತ್ತಾಗಿದೆ. ಮಾವನ್ನು ನಾವು 10 ಮೀಟರ್ 10 ಮೀಟರ್ ದೂರದಲ್ಲಿ ಹಾಕಿದ್ದೀವಿ. ಅಂದರೆ ಸುಮಾರು ಒಂದು ಹೆಕ್ಟೇರ್ ಜಮೀನು, ಅಂದರೆ ಒಂದು 2.5 ಎಕರೆ ಜಮೀನಲ್ಲಿ ಸುಮಾರು ಒಂದು 100 ಗಿಡ ಕೂರುತ್ತೆ. 10 10 ಮೀಟರ್ ಆಗಿದಾಗ 30 ಅಡಿ 30 ಅಡಿ ಕೂರಿದಾಗ 100 ಅಡಿ 100 ಗಿಡ ಕೂರುತ್ತೆ. ಅದೇ ಥರ ಅಂತರ ಬೆಳೆಯಾಗಿ ನಾವು ನೀವು ನೋಡ್ತಾ ಇರ್ಬೋದು, 10 ಮೀಟರ್ ಏನಿದೆ ಮಾವು ಮಧ್ಯೆ ಅಂತರ ಬೆಳೆಯಾಗಿ 5 ಮೀಟರ್ ದೂರಕ್ಕೆ ನಾವು ಒಂದು ಅಂತರ ಒಂದು ಹಣ್ಣಿನ ಬೆಳೆಗಳನ್ನ ವಿಶೇಷವಾಗಿ ಹಾಕಿದ್ದೀವಿ. ಸೊ ಈ ಥರ ಮಾಡಿದಾಗ ಏನಾಗುತ್ತೆ ನಿಮಗೆ, ಸೊ ಒಟ್ಟು ಈ ಒಂದು ಪ್ರದೇಶದಲ್ಲಿ ಅಂದರೆ ಒಂದು ಹೆಕ್ಟೇರ್ 2.5 ಎಕರೆ ಜಮೀನಲ್ಲಿ ಸುಮಾರು ಒಂದು 171 ಗಿಡ ಕೂರುತ್ತೆ ಯಾವುದು ಅಂತರ ಬೆಳೆ. ಸೊ ಒಟ್ಟು ಮಾವು 100 ಗಿಡ ಪ್ಲಸ್ ಅಂತರ ಬೆಳೆ 171 ಗಿಡ, ಇಷ್ಟು 1 ಹೆಕ್ಟೇರ್ ಜಮೀನಲ್ಲಿ ಹಣ್ಣಿನ ಗಿಡಗಳು.
ಅಂದ್ರೆ ಹಣ್ಣಿನ ಗಿಡಗಳು 170 ಗಿಡ. ಹ್ಮ್
ಅದ್ರ ಮಧ್ಯೆ ನಾವಿರುವಂಥ ಜಾಗದಲ್ಲಿ ನೀವು ನೋಡ್ಬೋದು, ಎರಡು ಹಣ್ಣಿನ ಗಿಡದ ಮಧ್ಯೆ ಅಂದ್ರೆ ಮಾವು ಮತ್ತೆ ಅಂತರ ಹಣ್ಣಿನ ಗಿಡದ ಮಧ್ಯೆ ಎರಡು ಲೈನು ನಾವು ಇಲ್ಲಿ ಡಾಲಿಕಾಸ್ ಅಂತ ಅಥವಾ ನೆಲ್ಲವರೆ ಅಂತ ಏನ್ ಹೇಳ್ತೀವಿ, ಆ ಒಂದು ಬೆಳೆಯನ್ನು ಬೆಳೆದಿದ್ದೀವಿ.
ಹ್ಮ್
ಇದು ದ್ವಿದಳ ಧಾನ್ಯದ ಬೆಳೆ, 3 ತಿಂಗಳಲ್ಲೇ ಬರುವಂತ ಒಂದು ತರಕಾರಿ ಬೆಳೆ, ರೈತರಿಗೆ ಹೆಚ್ಚು ಲಾಭವನ್ನು ಕೊಡುವಂಥ ಬೆಳೆ.
ಹ್ಮ್ ಹ್ಮ್
ನಮ್ಮಲ್ಲೇ ಒಂದು ಅರ್ಕ ಅಮೋಘ ಅಂತೇಳಿ ಒಂದು ತಳಿ ಮಾಡಿದ್ದೀವಿ, ಬಹಳ ಚೆನ್ನಾಗಿದೆ ಈ ತಳಿ. ಸೊ ಈ ತಳಿ ನಾವು ಒಂದು ಉದ್ದೇಶ ಏನು ಅಂತಂದ್ರೆ ಮುಖ್ಯವಾಗಿ ಮಣ್ಣಿನ ಫಲವತ್ತತೆಯನ್ನು ಕಾಪಾಡುವಂಥದ್ದು. ದ್ವಿದಳ ಧಾನ್ಯ ಬೆಳೆ ಬೆಳೆದಾಗ ವಾತಾವರಣದಲ್ಲಿರುವಂಥ ಸಾರಜನಕನ ಮಣ್ಣಲ್ಲಿ ಹಿಡಿದಿಡೋದ್ರಿಂದ ಸೊ ಈ ದ್ವಿದಳ ಧಾನ್ಯ ಬೆಳೆಗಳು ನಾವು ಸಾಮಾನ್ಯವಾಗಿ ಹೆಚ್ಚು ಮಣ್ಣಿನ ಫಲವತ್ತತೆಯನ್ನು ಅಭಿವೃದ್ಧಿಪಡಿಸುತ್ತದೆ.
ಹ್ಮ್
ಅದೇ ಥರ ಈ ಒಂದು ಕಾಯಿ ಈಗೇನು ನಾವು ತರಕಾರಿಗೆ ನಾವು ಈ ನೆಲ್ಲವರೆ ಕಾಯಿ ಕಿತ್ತು ನಂತರ ಅದೇ ಗಿಡನ ನಾವು ಕಟ್ ಮಾಡಿ ಸೊ ಈ ಮಾವುಗಾಗಲಿ ಅಥವಾ ಅಂತರ ಬೆಳೆ ಇದೆಯಲ್ವಾ ಅದಕ್ಕೂ ಕೂಡ ನಾವು ಮಲ್ಚಾಗಿ ಅಂದರೆ ಹೊದಿಕೆಯಾಗಿ ಉಪಯೋಗಿಸ್ಕೋಬಹುದು. ಆ ಥರ ಮಾಡಿದಾಗ ಮಣ್ಣಿನ ಫಲವತ್ತತೆಯೂ ಹೆಚ್ಚಾಗುತ್ತೆ, ಮಣ್ಣಿನಲ್ಲಿ ತೇವಾಂಶನೂ ಹೆಚ್ಚು ಹಿಡಿದುಕೊಳ್ಳುತ್ತೆ ಅಂದು ಮತ್ತು ರೈತರಿಗೆ ಒಟ್ಟು ನಿವ್ವಳ ಲಾಭನೂ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವಿಲ್ಲಿ ನೋಡಿರೋ ಪ್ರಕಾರ ನೆಲ್ಲವರೆಯಲ್ಲಿ ಸುಮಾರು ಒಂದು ಇದಕ್ಕೆ ಒಂದು ಹೆಕ್ಟೇರ್ ಜಮೀನಿಗೆ ನಾವು ಈ ಒಂದು ಪ್ರದೇಶದಲ್ಲಿ ಸೊ ಕಳೆದ 2 ಸೀಸನ್ ಆವರೇಜ್ ಪ್ರಕಾರ 3.2 ಟನ್ನಷ್ಟು ಒಂದು ಹೆಕ್ಟೇರ್ ಜಮೀನಿಗೆ ನಾವು ಈ ಒಂದು ಇಳುವರಿಯನ್ನು ತೆಗೆದಿದ್ದೀವಿ.
ಹ್ಮ್
ಸಾಮಾನ್ಯವಾಗಿ ರೈತರಿಗೆ ಕೊನೆ ಪಕ್ಷ ಒಂದು 30 ರೂಪಾಯಿ ಅಷ್ಟಾದರೂ ಇನ್ನೂ ಜಾಸ್ತಿ ಹೋಗುತ್ತೆ, 40-50 ರೂಪಾಯಿ ಹೋಗುತ್ತೆ. ಕೊನೆ ಪಕ್ಷ 30 ರೂಪಾಯಿ ಒಂದು ಕೆಜಿಗೆ ಸಿಕ್ಕಿದ್ರು ಕೂಡ ಒಟ್ಟು ಈ ಒಂದು ನೆಲ್ಲವರೆಯಿಂದನೇ ಒಂದು ಹೆಕ್ಟೇರ್ 2.5 ಎಕರೆ ಜಮೀನಲ್ಲಿ ಸುಮಾರು ಒಂದು 90,000 ರೂಪಾಯಿ ಅಷ್ಟು ಒಟ್ಟು ಆದಾಯವನ್ನು ಗಳಿಸ್ಬೋದು ರೈತರು.
ಅದೇ
ಅಂದರೆ ಇಲ್ಲಿ ಮಾವಿನಲ್ಲಿ ಸಾಮಾನ್ಯವಾಗಿ ನಾನು ಹೇಳಿದೆ ಸುಮಾರು ಒಂದು ಗಿಡಕ್ಕೆ ಒಂದು 800 ರೂಪಾಯಿ ಅಷ್ಟು. ಅದೇ ಥರ ಅಂತರ್ಬೆಳೆ ಸೀಬೆನಲ್ಲಿ ಸುಮಾರು ಒಂದು 16 kg ಒಂದು ಗಿಡಕ್ಕೆ ಕೊಟ್ಟರು ಕೂಡ ಒಂದು ಅದರಲ್ಲಿ ಈಗ ನಾವು ಸಾಮಾನ್ಯವಾಗಿ ಒಂದು 30-40 ರೂಪಾಯಿವರೆಗೂ ಸೀಬೆ ಹಣ್ಣಿನ ರೇಟ್ ಇದೆ ರೈತರಿಗೋಸ್ಕರ ಸಿಗುವಂಥದ್ದು. ಬಟ್ ಅದರಲ್ಲಿ 25 ರೂಪಾಯಿ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನಾವು ಸಾಕಷ್ಟು ಒಂದು ಹೆಚ್ಚು ಒಂದು ಲಾಭವನ್ನು ಗಳಿಸ್ಬೋದು. ಮಾವು ಮತ್ತು ಸೀಬೆ ಅದ್ರ ಮಧ್ಯೆ ನೆಲ್ಲವರೆ. ಸೊ ಈ ಥರ ಒಟ್ಟು ಒಂದು ಬೆಳೆ ಬೆಳೆದಾಗ ನಮಗೆ ಸುಮಾರು ಗೊತ್ತಾಗಿರೋದೇನು ಅಂತಂದರೆ ಸುಮಾರು ಖರ್ಚು ಈ ಒಂದು ತಾಕಿಗೆ ಅಂದರೆ ಈ ಒಟ್ಟು ಎಸ್ಟಾಬ್ಲಿಷ್ ಮಾಡಬೇಕಾದ್ರೆ ಸುಮಾರು ಒಂದು 79,000 ಅಂತ ಗೊತ್ತಾಗಿದೆ ಒಟ್ಟು ಖರ್ಚು ಬೆಳೆಯುವಂಥದ್ದು.
ಎರಡು. ಹ್ಮ್ ಹ್ಮ್
ಬಟ್ ಅದೇ ಥರ ನಮಗೆ ಲಾಭ ಒಟ್ಟು ಆದಾಯ ಬರುವಂಥದ್ದು ಸುಮಾರು ಒಂದು 2.45 ಲಕ್ಷ ಅಂತ ಗೊತ್ತಾಗಿದೆ. ಅಂದರೆ ಸುಮಾರು 3 ಪಟ್ಟು ಆದಾಯವನ್ನು ನಾವು ಒಂದು ರೈತರು ಅದೇ ಜಮೀನಲ್ಲಿ ಒಂದೇ ಸಮಯದಲ್ಲಿ ಒಂದಕ್ಕಿಂತ ಹೆಚ್ಚು ಬೆಳೆಗಳನ್ನು ಹಾಕ್ಕೊಂಡು ಹೆಚ್ಚು ಒಂದು ಶ್ರಮವಹಿಸಿ ಮಾಡೋದ್ರಿಂದ ಸೊ ಮಣ್ಣಿನ ಫಲವತ್ತತೆಯೂ ಮೇಂಟೈನ್ ಆಗುತ್ತೆ.
ಹ್ಮ್
ಅದೇ ಸಮಯದಲ್ಲಿ ನಮಗೆ ಈ ಒಂದು ಲಾಭ ಕೂಡ 3 ಪಟ್ಟು ಹೆಚ್ಚು ಮಾಡಬೇಕು ಅಂತ ಗೊತ್ತಾಗಿದೆ. ಇಲ್ಲಿ ಮುಖ್ಯವಾಗಿ ಏನು ಅಂತಂದರೆ ಅಂತರ ಬೆಳೆನ ನಾವು ಸೆಲೆಕ್ಟ್ ಮಾಡುವಾಗ ಅಂದರೆ ನಾವು ಚೂಸ್ ಮಾಡುವಾಗ ಯಾವ ಅಂತರ ಬೆಳೆ ಬೆಳೆದ್ರೆ ನಮಗೆ ಮಾರುಕಟ್ಟೆಗೆ ಬಹಳ ಒಳ್ಳೆಯದು ಅನ್ನೋದು ಫಸ್ಟ್ ಮುಖ್ಯವಾದ್ದು.
ಹ್ಮ್
ಯಾಕಂದರೆ ಮುಖ್ಯವಾಗಿ ರೈತರು ಬೇಕಾಗಿರೋದೇನು ಆದಾಯ.
ಹ್ಮ್
ಸೊ ಆದಾಯ ಜಾಸ್ತಿ ಮಾಡಬೇಕಾದ್ರೆ ಮುಖ್ಯವಾಗಿ ರೈತರು ಫಸ್ಟ್ ತಮಗೆ ಆ ಒಂದು ಏರಿಯಾದಲ್ಲಿ ಎಲ್ಲಿ ಅವರು ವಾಸ ಮಾಡ್ತಾರೋ ಅಂಥ ಕಡೆ ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಹೆಚ್ಚು ಬೇಡಿಕೆ ಇದೆ ಅನ್ನೋದನ್ನು ನಿರ್ಧಾರ ಮಾಡಿಕೊಂಡು ಅದನ್ನು ನಾವು ಮುಖ್ಯವಾಗಿ ಅಂತರ್ಬೆಳೆಯಾಗಿ ಸೂಕ್ತವಾಗಿ ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ರೈತರಿಗೆ ಜಾಸ್ತಿ ಲಾಭ ಬರುತ್ತೆ. ಒಂದನೇದು ಸೀಸನ್. ಎರಡನೇದು ಈ ಸೀಸನ್ ಅಂದರೆ ಏನು, ಯಾವ ಒಂದು ಕಾಲಕ್ಕೆ ಸರಿಯಾದ ಒಂದು ಬೆಳೆಯನ್ನು ನಾವು ಬೆಳಿಬೇಕು. ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ ನೀರು ಮತ್ತೆ ನಾವು ಅಂತ ಪರಿಶ್ರಮಕ್ಕೆ ಸಿಗುವಂಥ ಆಳು ಕಾಳಾಗಲಿ ಇದಕ್ಕೆಲ್ಲ ಒಂದು ಹೊಂದಾಣಿಕೆ ಮಾಡಿಕೊಂಡು ನಾವು ಒಂದು ಬೆಳೆಯನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಏನು ಮಾಡ್ಬೇಕಂತಂದ್ರೆ ಮಣ್ಣಿನ ಫಲವತ್ತತೆಯನ್ನು ಮೇಂಟೈನ್ ಮಾಡುವಂಥ ಒಂದು ಬೆಳೆಗಳು. ಸೊ ಈ ಥರ ನಾವು ಒಂದು ಓವರ್ ಆಲ್ ನಾವು ಬೆನಿಫಿಟ್ ಅಂತ ಏನು ಹೇಳ್ತೀವಿ ರೈತರಿಗೆ, ಒಟ್ಟು ನಮಗೆ ಲಾಭ ಯಾವುದರಿಂದ ಹೆಚ್ಚು ಸಿಸ್ಟಮಿಂದ ಜಾಸ್ತಿ ಬರುತ್ತೆ ಅನ್ನೋದನ್ನ ಯೋಚನೆ ಮಾಡಿಕೊಂಡು ಅದಕ್ಕೆ ನಾವು ಕರೆಕ್ಟಾಗಿ ನಾವು ಹೊಂದಾಣಿಕೆ ಮಾಡಿದಾಗ ಅಷ್ಟು ಬರುತ್ತೆ.
ಸೊ ಎಲ್ಲ ಡ್ರಿಪ್ ಇರಿಗೇಷನಲ್ಲೇ ಮಾಡ್ಕೊಂಡಿದ್ದೀರಾ?
ಇಲ್ಲಿ ಡ್ರಿಪ್ ಇರಿಗೇಷನ್ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಇದೊಂದು ಈ ಒಂದು ತಾಕಿನಲ್ಲಿ ಸೊ ಅದು ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ. ರೈತರು ಇನ್ನೊಂದೇನು ಅಂತಂದರೆ ಕೆಲವರು ಹೊಂಡ ಮಾಡಿಬಿಟ್ಟು ಗಿಡ ಸುತ್ತ ನೀರು ನಿಲ್ಲಿಸ್ಬಿಟ್ರೆ ಹೆಚ್ಚು ಇಳುವರಿ ಬರ್ತದೆ ಅಂತ ಒಂದು ತಪ್ಪು ಅಭಿಪ್ರಾಯ ಇದೆ.
ಹಾಂ.
ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮಣ್ಣಲ್ಲಿ ಗಾಳಿ ಅಂಶ ಕೂಡ ಅಷ್ಟೇ ಮುಖ್ಯ, ನೀರೆಷ್ಟೇ ಮುಖ್ಯನೋ ಬೇರಿಗೆ ಗಾಳಿ ಕೂಡ ಅಷ್ಟೇ ಮುಖ್ಯ ಇರೋದ್ರಿಂದ ಸಾಮಾನ್ಯವಾಗಿ ನಾವೇನು ಹೇಳ್ತೀವಿ ಅಂದರೆ ಮಣ್ಣು ಕೈಗೆ ತೊಗೊಂಡು ಅದಾದಂದರೆ ಒಂದು ಉಂಡೆ ಆಗೋಷ್ಟೊತ್ತು ಮಾತ್ರ ತೇವಾಂಶ ಇರಬೇಕು. ಹಿಂಗೆ ಅದಂದ್ರೆ ನೀರು ಸೋರಬಾರ್ದು ಮತ್ತು ಪುಡಿ ಪುಡಿನೂ ಆಗಬಾರ್ದು. ಅಂಥ ಒಂದು ತೇವಾಂಶ ನಮಗೆ ಡ್ರಿಪ್ ಮುಖಾಂತರ, ಹನಿ ನೀರಾವರಿ ಮುಖಾಂತರ ಸಿಗುತ್ತೆ. ಇದಕ್ಕೆ ನೀರು ಕಡಿಮೆ ಇದ್ರೂ ಕೂಡ ನಾವು ಹೆಚ್ಚು ಏರಿಯಾದಲ್ಲಿ ನಾವು ನೀರಾವರಿ ಕೊಡ್ಬೋದು. ಈ ಎಲ್ಲ ಕಾರಣಗಳಿಗೋಸ್ಕರ ಹನಿ ನೀರಾವರಿ ಮಾಡೋದೇ ಒಳ್ಳೆಯದು. ಅದು ಮುಖ್ಯವಾಗಿ ನೀವು ಕೇಳ್ತಾ ಇದ್ರಿ ರೋಗ ಅಥವಾ ರುಜಿನಗಳು ಕೂಡ ಒಂದಕ್ಕಿಂತ ಒಂದಕ್ಕೆ ಏನಾದರೂ ಟ್ರಾನ್ಸ್ಮಿಟ್ ಆಗ್ಬೋದು ಅಂತ.
ಹ್ಮ್.
ಇಲ್ಲಿ ನಾವು ಸೆಲೆಕ್ಟ್ ಮಾಡುವಾಗ ಸೊ ಆ ಒಂದು ಬೆಳೆಗಳು ಯಾವ್ಯಾವ್ದಿದೆ, ಫಾರ್ ಎಕ್ಸಾಂಪಲ್ ಈಗ ಮಾವು ಮಧ್ಯೆ ನಾವು ಈ ನುಗ್ಗೆ ಹಾಕಿದ್ವಿ ಅಂತ ಇಟ್ಕೊಳ್ಳಿ.
ಹ್ಮ್. ಹ್ಮ್. ಹಾಂ.
ನುಗ್ಗೆ ಹಾಕಿದಾಗ ಏನಾಗುತ್ತೆ, ಅದರಲ್ಲಿ ಬರುವಂಥ ಎರಡಕ್ಕೂ ಬರುವಂಥದ್ದು ಒಂದೇ ಹುಳ, ಸ್ಟೆಂಬೋರರ್ ಅಂತ ಹೇಳ್ತೀವಿ, ಕಾಂಡ ಕೊರಕ ಹುಳ. ಇದಕ್ಕೆ ಬಂದರೆ ಅದಕ್ಕೆ ಬರುತ್ತೆ, ಅದಕ್ಕೆ ಬಂದರೆ ಇದಕ್ಕೆ ಬರುತ್ತೆ. ಹಾಗಾಗಿ ಅಂಥ ಬೆಳೆಗಳನ್ನು ನಾವು ಸೆಲೆಕ್ಟ್ ಮಾಡಬಾರ್ದು.
ಓ.
ಅದೇ ಥರ ಸೊ ಯಾವುದೇ ಒಂದು ಬೆಳೆ ನಾವು ಬುಡ ಸುತ್ತ ಜಾಗ ಬಿಟ್ಟು ನಾವು ಅಂತರ ಬೆಳೆಯನ್ನು ಬೆಳಿಬೇಕಾಗತ್ತೆ. ಬುಡದ ಹತ್ರನೇ ನಾವು ಅಂತರ ಬೆಳೆ ಬೆಳೆದಾಗ ಏನಾಗುತ್ತೆ, ಬುಡದಲ್ಲಿರುವಂತಹ ತೇವಾಂಶ ಅದರಲ್ಲಿರುವಂತಹ ಪೋಷಕಾಂಶಗಳನ್ನೆಲ್ಲ ಬೆಳೆದಾಗ ಎಳೆದಾಗ ಅಂತರ ಬೆಳೆ ಎಳೆದಾಗ ಏನಾಗುತ್ತೆ, ಮುಖ್ಯ ಬೆಳೆಯಾದ ಮಾವಿನಲ್ಲಿ ಇಳುವರಿ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಆಯಾ ಒಂದು ವಯಸ್ಸಿಗೆ ತಕ್ಕ ಹಾಗೆ ಸೊ ಎಷ್ಟು ಅದಕ್ಕೆ ನಾವು ಬೇರು ಹೋಗಿರುತ್ತೆ, ಸಕ್ರಿಯ ಬೇರು ಅಂತ ಹೇಳ್ತೀವಿ, ಆಕ್ಟಿವ್ ರೂಟ್ ಝೋನ್ ಅಂತ ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಸಕ್ರಿಯ ಬೇರು ಎಷ್ಟು ಹೋಗಿರುತ್ತೆ, 3 ಅಡಿ ಹೋಗಿರುತ್ತಾ, 4 ಅಡಿ ಹೋಗಿರುತ್ತಾ, 6 ಅಡಿ ಹೋಗಿರುತ್ತಾ, ಅದನ್ನೆಲ್ಲ ನಿರ್ಧಾರ ಮಾಡಿಕೊಂಡು ಆ ಒಂದು ಜಾಗ ಬಿಟ್ಟು ಮುಖ್ಯದ ಜಾಗದಲ್ಲಿ ಮಾತ್ರ ಅಂತರ ಬೆಳೆ ಬೆಳಿಬೇಕು. ಯಾವುದೇ ಕಾರಣಕ್ಕೂ ರೈತರು ಬುಡದತ್ರ ಅಂತರ ಬೆಳೆ ಬೆಳಿಬಾರ್ದು. ನೀವು ಇಲ್ಲೆಲ್ಲ ಅಬ್ಸರ್ವ್ ಮಾಡ್ಬೋದು, ನಾವೊಂದು ಇಲ್ಲಿ ಸಾಮಾನ್ಯವಾಗಿ 3 ಮೀಟರ್ ಜಾಗ ಬಿಟ್ಟೇ ನಾವು ಅಂತರ ಬೆಳೆಯನ್ನು ಬೆಳೆದಿದ್ದೀವಿ.
ಹೆಚ್ಚಾದರೆ ಅಮೃತವು ವಿಷವೆನ್ನುವಂತೆ ಅಗತ್ಯವಿರುವಷ್ಟು ಮಾತ್ರ ಹಂತ ಹಂತವಾಗಿ ಮಾವಿನ ಬೆಳೆಗೆ ನೀರನ್ನು ಕೊಡಬೇಕಾಗುತ್ತದೆ. ಜೊತೆಗೆ ಬೆಳೆಗೆ ಅಗತ್ಯ ಪೋಷಕಾಂಶಗಳನ್ನು ತಜ್ಞರ ಮಾರ್ಗದರ್ಶನದಲ್ಲಿ ಒದಗಿಸಬೇಕು. ಇದರಿಂದ ಗುಣಮಟ್ಟದ ಮಾವಿನ ಹಣ್ಣುಗಳನ್ನು ಪಡೆಯಲು ಅನುಕೂಲವಾಗುತ್ತದೆ. ಮಿಶ್ರ ಬೆಳೆ ರೈತನ ಆದಾಯ ದ್ವಿಗುಣಗೊಳಿಸುತ್ತದೆ. ಆದ್ದರಿಂದ ರೈತರು ಮಾವಿನ ಬೆಳೆಯಲ್ಲಿ ಅಂತರ ಬೆಳೆಗಳನ್ನು ಕೈಗೊಂಡು ಭೂಮಿಯ ಇಂಚಿಂಚು ಜಾಗವನ್ನು ಸದುಪಯೋಗ ಪಡಿಸಿಕೊಳ್ಳಬಹುದಾಗಿದೆ.
ಅಡಿಕೆ ಒಂದು ಬಹುವಾರ್ಷಿಕ ತೋಟಗಾರಿಕಾ ಬೆಳೆ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಮೇಲ್ಕುಂಟೆ ಗ್ರಾಮ ಪ್ರಗತಿಪರ ಕೃಷಿಕರಾದ ಚಕ್ರಪಾಣಿ ಅವರು 5 ಎಕರೆ ಜಮೀನನ್ನು ಹೊಂದಿದ್ದಾರೆ. ಮುಖ್ಯ ಕೃಷಿಯಾಗಿ ಅಡಿಕೆ ಬೆಳೆಯನ್ನು ಬೆಳೆಯುತ್ತಿರುವ ಇವರು ಅಂತರ ಬೆಳೆಯಾಗಿ ಗುಲಾಬಿ ಕೃಷಿಯನ್ನು ಕೈಗೊಂಡಿದ್ದಾರೆ. ಸೂಕ್ತ ಅಂತರದಲ್ಲಿ ಗುಲಾಬಿ ಸಸಿಗಳನ್ನು ನಾಟಿ ಮಾಡಿರುವ ಇವರು ಇತರೆ ಬೆಳೆಗಳಿಗೆ ತುಲನೆ ಮಾಡಿದರೆ ಗುಲಾಬಿ ಬಹುಬೇಗ ಇಳುವರಿಯನ್ನು ಕೊಡುತ್ತದೆ ಎನ್ನುತ್ತಾರೆ.
ನಾವು ವೃತ್ತಿಯಲ್ಲಿ ಅರ್ಚಕರು. ನಮ್ಮ ತಂದೆ ಕಾಲದಿಂದ ನಾವು ವ್ಯವಸಾಯದಲ್ಲಿ ಮಾಡ್ಕೊಂಡಿದ್ದೀವಿ. ನಾವು 3 ಜನ ಬ್ರದರ್ಸ್ ಇಲ್ಲಿ, 3 ಜನ ವ್ಯವಸಾಯದಲ್ಲಿ ತೊಡ್ಕೊಂಡಿದ್ದೀವಿ. ಮತ್ತು ನಾವು ತುಂಬ ದಿವಸದಿಂದ ವ್ಯವಸಾಯದಲ್ಲಿ ನಾನಾ ಥರದ ತರಕಾರಿಗಳನ್ನು ಬೆಳ್ಕೊಂಬಂದಿದ್ದೀವಿ. ನೀರಿಲ್ದಲೇ ಆವಾಗ ನೀರು ತುಂಬ ಇತ್ತು, ಬೆಳೀತು. ನೀರಾದ್ಮೇಲೆ ತಿರ್ಗಾ ಬಿಟ್ಬಿಟ್ವಿ. ಮತ್ತೆ ಈಗ ನೀರಾದಮೇಲೆ ಅಡಿಕೆ ಗಿಡ ಮಾಡಬೇಕು ಅಂತೇಳಿ ಮೊದಲು ನೀರು ಬಂದಮೇಲೆ ಅಡಿಕೆ ಗಿಡ ಮಾಡಿದ್ದೀವಿ. ಈಗ ಹಿಂದೆ ಇಟ್ಟಿದ್ದಂಥ ತೆಂಗಿನ ಗಿಡ ಒಂದು 200 ತೆಂಗಿನ ಗಿಡ ಇದೆ, ಒಂದು 300 ಅಡಿಕೆ ಗಿಡ ಇದೆ ಹಳದು. ಇನ್ನೂ ಒಂದು 5-6 ಎಕರೆ ಜಮೀನು ಖಾಲಿ ಇದೆ. ಮತ್ತು ಈಗ 5 ಎಕರೆ ಜಮೀನಿನಲ್ಲಿ ನಾವು ಅಡಿಕೆ ಗಿಡ ಇಟ್ಬಿಟ್ಟು ನೀರು ಬಂದಮೇಲೆ ಅಡಿಕೆ ಗಿಡದಲ್ಲಿ ಮಿಶ್ರ ಬೆಳೆಯಾಗಿ ಗುಲಾಬಿಯನ್ನು ಆಯ್ಕೆ ಮಾಡಿಕೊಂಡು ಪಂಚಾಯಿತಿಯಿಂದ ಮತ್ತು ಧರ್ಮಸ್ಥಳ ಸಂಘದಲ್ಲಿ ಸ್ವಲ್ಪ ಸಾಲವನ್ನು ಮಾಡಿಕೊಂಡು, ಸಂಘದಲ್ಲಿ ಸಾಲ ಕೊಡ್ತಾರೆ, ಸಂಘ ಸಾಲ ತೊಗೊಂಡು ಮತ್ತು ಸಸಿಗಳನ್ನು ತಮಿಳುನಾಡಿನ ತೆಗೆತಕ್ಕಂಥ ಆಗಲಕೋಟೆ ಎಂಬತಕ್ಕಂಥಲ್ಲಿ ಸಸಿಗಳು ತಂದು ನಾಟಿ ಮಾಡಿ 5 ತಿಂಗಳಾಗಿದೆ. ಇದು ತುಂಬ ಮುತುವರ್ಜಿಯಿಂದ ಕಳೆ ತೆಕ್ಕೊಂಡು ಔಷಧಿ ಹೊಡ್ಕೊಂಡು ವಾರಕ್ಕೊಂದ್ಸತಿ ಔಷಧಿ ಕಳೆ ತೆಕ್ಕೊಂಡು ಬಂದಿದ್ದಕ್ಕೆ ಗಿಡ ಚೆನ್ನಾಗಿ ಫಲವತ್ತಾಗಿ ಬಂದಿದೆ. ಇದಕ್ಕೆ ಮುಂಚೆ ನಾವು ದಾಳಿಂಬೆ ಮಾಡಿದ್ವಿ. ದಾಳಿಂಬೆ ನಮ್ಮ ದೇಶ, ನಮ್ಮ ರಾಜ್ಯ ಇದ್ದಲ್ಲಿ ನಮ್ಮ ಊರಿನಲ್ಲಿ ತುಂಬ ಬಿಸಿಲು ಜಾಸ್ತಿ ತಾವು ಬರ್ತಿತ್ತು. ಈಗ ಮಳೆ ಬಂದಮೇಲೆ ವಾತಾವರಣ ಕೆಟ್ಟೋದ್ಮೇಲೆ ದಾಳಿಂಬೆ ಬರಲಿಲ್ಲ. ಅದಕ್ಕೋಸ್ಕರ ದಾಳಿಂಬೆ ತೆಗೆದುಬಿಟ್ಟು ಅಡಿಕೆ ಗಿಡ ಇಟ್ಬಿಟ್ಟು ನಾವು ಅಡಿಕೆ ಗಿಡದಲ್ಲಿ ಮಿಶ್ರ ಬೆಳೆಯಾಗಿ ಹೊರಬಿಲ್ ಗುಲಾಬಿ ಗಿಡ ಹಾಕಿದ್ದೀವಿ. ಗುಲಾಬಿ ಗಿಡ ಹಾಕಿ ನಾವು 5-6 ತಿಂಗಳಾಯಿತು. ಈಗ ವಾರಕ್ಕೆ 2 ಸತಿ ಅಥವಾ 3 ಸತಿ ಕೀಳ್ತಾ ಇದ್ದೀವಿ. ದಿನಕ್ಕೆ ದಿನ ಬಿಟ್ಟು ದಿನ ಒಂದು 25 kg ಗುಲಾಬಿ ಬರ್ತಾಯಿದೆ. ಇದಕ್ಕೆ ಕೀಳೋದಕ್ಕೆ ರೈತರುಗಳು ಸಿಗ್ತಿರ್ತಾರೆ, ಅವ್ರಿಗೊಂದು ಕೆಲಸ ಆಗುತ್ತೆ. ನಮಗೂ ದೇವಸ್ಥಾನದ ವೃತ್ತಿ ಮಾಡ್ಕೊಂಡು ಈ ಜಮೀನು ನೋಡ್ಕೊತಾ ಇದ್ದು ನಮಗೆ ವ್ಯವಸಾಯದಲ್ಲಿ ಮೊದಲಿಂದ ಇಂಟ್ರೆಸ್ಟಿಂದ ಇದನ್ನ ಎಲ್ಲರೂ ಮಾಡ್ಬೋದು ಅಂತ ನನಗೆ ಅಭಿಪ್ರಾಯ. ಮತ್ತು
ಬೆಳೆಗಳಲ್ಲಿ ಕಂಡುಬರುವ ಕೀಟ ರೋಗಗಳ ನಿಯಂತ್ರಣಕ್ಕೆ ರೈತ ಚಕ್ರಪಾಣಿ ಅವರು ಸೂಕ್ತ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುತ್ತಿದ್ದಾರೆ. ತಾವು ಬೆಳೆದ ಗುಲಾಬಿ ಹೂವುಗಳನ್ನು ಹತ್ತಿರದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿ ಆದಾಯವನ್ನು ಗಳಿಸುತ್ತಿದ್ದಾರೆ.
ಇದು ಅಡಿಕೆ ಗಿಡ ನಾವು 8 by 8 ಅಂದರೆ 8 ಅಡಿಯಿಂದ 8 ಅಡಿ ಹಂತದಲ್ಲಿ ಕುಣಿಸಿದ್ದೀವಿ. ಒಂದು ಅಡಿಕೆ ಗಿಡದಿಂದ ಇನ್ನೊಂದು ಅಡಿಕೆ ಗಿಡಕ್ಕೆ 8 ಅಡಿ ಇದೆ. ಉತ್ತರ ದಕ್ಷಿಣವಾಗಿ ಮತ್ತು ಪೂರ್ವ ಪಶ್ಚಿಮವಾಗಿ 8 8 ಅಡಿ ದಾಯ ಇಟ್ಟಿದ್ದೀವಿ. ಮಧ್ಯ ಗ್ಯಾಪಲ್ಲಿ ನಾವು ಅಡಿಕೆ ಗಿಡದಿಂದ ಅಡಿಕೆ ಗಿಡಕ್ಕೆ 2-2 ಗಿಡ ಇಟ್ಟಿದ್ದೀವಿ. 4 ಅಡಿ 4 ಅಡಿಗೆ ಒಂದು ಗಿಡ ಇಟ್ಟಿದ್ದೀವಿ. ಅಡಿಕೆ ಗಿಡ ಬಿಟ್ಟು 4 ಅಡಿ, ಮತ್ತು 4 ಅಡಿ ಬಿಟ್ಟು ಒಟ್ಟು ಅಡಿಕೆ ಗಿಡ ಮಧ್ಯೆ 2 ಗಿಡ ಅಡಿಕೆ ಗುಲಾಬಿ ಇಟ್ಟಿದ್ದೀವಿ. ಅದು ಕ್ರಮೇಣ ಬರ್ತಾ ಬರ್ತಾ ಜಾಯಿನ್ ಆಗಿಬಿಡುತ್ತೆ. ಗಿಡ ಪ್ರಭುಮಾನಕ್ಕೆ ಬಂದಮೇಲೆ ಜಾಯಿನ್ ಆಗಿ ಇಳುವರಿ ಜಾಸ್ತಿ ಬರುತ್ತೆ. 3 ಇಡ್ಬೋದಾಯಿತು, ಮುಂದೆ ನಮಗೆ ಇಕ್ಕಟ್ಟಾಗುತ್ತೆ ಅಂತೇಳಿ 2 ಗಿಡ ಇಟ್ಟಿದ್ದೀವಿ. ಅದಕ್ಕೆ ಸಾಕಷ್ಟಾಗಿ ಜಾಗ ಸಾಕಾಗುತ್ತೆ. ಗಿಡ ಪ್ರಭುಮಾನಕ್ಕೆ ಬಂದರೆ ಒಳ್ಳೆ ಬೆಳೆಯೂ ಬರುತ್ತೆ. ನಾವು ಗೊಬ್ಬರ 10 ದಿವ್ಸಕ್ಕೆ ಒಂದು ಸತಿ ಮಿಕ್ಸ್ಚರ್ ಅಂತ ಮೂಟೆ ಗೊಬ್ಬರ ಕೊಡ್ತೀವಿ. ಮತ್ತು 6 ತಿಂಗಳಿಗೆ ಅಥವಾ 3 ತಿಂಗಳಿಗೆ ಒಂದು ಸತಿ ಕುರಿ ಗೊಬ್ಬರ, ದನಿನ ಗೊಬ್ಬರ ಕೊಡ್ತೀವಿ. ಮತ್ತು 19-19 ಅಂತೇಳಿ ಅದನ್ನು 15 ದಿವ್ಸಕ್ಕೆ ಒಂದು ಸತಿ ಡ್ರಿಪ್ ಮುಖಾಂತರ ಕೊಡ್ತಾಯಿದ್ದೀವಿ. ಮತ್ತು DAP ಮತ್ತು 10 26 ಈ ಗೊಬ್ಬರಗಳು, ರಸಗೊಬ್ಬರಗಳನ್ನ 10 ದಿವಸಕ್ಕೆ ಒಂದು ಸತಿ ಒಂದು 10-10 ಗ್ರಾಮ್ ಒಂದು ಗಿಡಕ್ಕೆ ಕೊಡ್ತಾ ಇದ್ದೀವಿ. ಔಷಧಿ ಮಾತ್ರ ವಾರಕ್ಕೊಂದ್ಸತಿ ಕಂಪಲ್ಸರಿ 10 ದಿವಸಕ್ಕೆ ಒಂದ್ಸತಿ ಹೊಡಿತೀವಿ. ಅಡಿಕೆ ಗಿಡಕ್ಕೆ ಏನಿಲ್ಲ, ಒಂದು ಅದಕ್ಕೆ ಕೊಟ್ಟಾಗ ನೀರು ಅದ್ರ ಜೊತೆ ನೀರು ಹೋಗ್ತಾ ಇರುತ್ತೆ, ಡ್ರಿಪ್ಪಲ್ಲಿ ಹೋಗಿರ್ತಕ್ಕಂಥ ಗೊಬ್ಬರ ಅದಕ್ಕೂ ಹೋಗ್ತಾ ಇರುತ್ತೆ. ಉದ್ದೇಶವಾಗಿ ಅಡಿಕೆ ಗಿಡಕ್ಕೆ ನಾವು ನೀರು ಬಿಡ್ತಾ ಇಲ್ಲ, ಗುಲಾಬಿ ಬಿಟ್ಟಾಗ ಅದು ನೆನ್ಕೊಳುತ್ತೆ. ಮತ್ತು 6 ತಿಂಗಳು ಒಂದ್ಸತಿ ಗೊಬ್ಬರ ಕೊಡ್ತೀವಿ. ಅಡಿಕೆ ಗಿಡ ಬರೋದಕ್ಕೆ 5-6 ವರ್ಷ ಬೇಕು, ಅದ್ರ ಮಧ್ಯೆ ಕಳೆ ಎಲ್ಲ ಬೆಳ್ಕೊಳುತ್ತೆ, ನಮ್ಗೆ ಅದು ಮೇಂಟೈನ್ ಮಾಡೋಕ್ಕೆ ದುಡ್ಡು ಕಾಸು ಬೇಕಾಗುತ್ತೆ. ಅದಕ್ಕೋಸ್ಕರ ಅಡಿಕೆ ಗಿಡನೂ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಬೇರೆ ಬೆಳೆ ಮಾಡ್ಬೋದಾಗಿತ್ತು. ಆದರೆ ಗುಲಾಬಿ ಮಾಡಿದ್ರೆ ನಿತ್ಯ ದುಡ್ಡು ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಗುಲಾಬಿ ಮಾಡ್ತೀವಿ.
ಹೀಗೆ ಅಂತರ ಬೆಳೆಗಳು ರೈತನಿಗೆ ನಿರಂತರ ಆದಾಯವನ್ನು ನೀಡಬಲ್ಲದು. ಆದ್ದರಿಂದ ರೈತರು ಒಂದೇ ಬೆಳೆಯನ್ನು ನೆಚ್ಚಿಕೊಳ್ಳದೆ ಮಿಶ್ರ ಬೆಳೆಗಳನ್ನು ಕೈಗೊಂಡಲ್ಲಿ ಅಧಿಕ ಆದಾಯವನ್ನು ರೈತರು ಗಳಿಸಬಹುದಾಗಿದೆ.